ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಲಲಿತಾ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Panchaphalahara ಅಂದರೆ ಎಳ್ಳು ಬೆಲ್ಲ, ಮನೆಯಲ್ಲೇ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅನ್ನೋ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ, ಬೇಕಾಗುವ ಪದಾರ್ಥಗಳು ಯಾವುದು ಅಂತ ನೋಡೋಣ. ಮೊದಲಿಗೆ ಎಳ್ಳು, ಬೆಲ್ಲ, ಕಡಲೆ ಬೀಜ, ಕೊಬ್ಬರಿ ಹಾಗೂ ಹುರಿಗಡಲೆ. ಈ 5 ಪದಾರ್ಥಗಳನ್ನು ಉಪಯೋಗಿಸಿ ಮಾಡುವಂಥದ್ದೇ Panchaphalahara ಅಥವಾ ಎಳ್ಳು ಬೆಲ್ಲ. ಈ ಒಂದು ಎಳ್ಳು ಬೆಲ್ಲವನ್ನು ಸಂಕ್ರಾಂತಿ ಎಂದರೆ ಸಾಕು, ಮನೆ ಮನೆಯಲ್ಲಿ ಎಳ್ಳು ಬೀರುವ ಸಡಗರ ಸಂಭ್ರಮ ವಾತಾವರಣ ಇರುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಡುವಂಥ Panchaphalahara ಅಥವಾ ಎಳ್ಳು ಬೆಲ್ಲವನ್ನು ಈ ವಿಡಿಯೋದಲ್ಲಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೇನೆ. ಈಗ ಮೊದಲಿಗೆ ನಾನು ಒಂದು ಕೊಬ್ಬರಿಯನ್ನು, ಒಣ ಕೊಬ್ಬರಿಯನ್ನು ತಗೊಂಡು ಈ ರೀತಿಯಾಗಿ ತುರ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸಣ್ಣದಾಗಿ, ನಿಧಾನವಾಗಿ, ಸ್ಮೂತಾಗಿ ಈ ರೀತಿಯಾಗಿ ತುರ್ಕೋಬೇಕಾಗುತ್ತೆ. ಈ ಕಪ್ಪು ಅಂಶ ಎಲ್ಲ ಪೂರ್ತಿಯಾಗಿ ಹೋಗೋವರೆಗೂ ಕೂಡ ಈ ರೀತಿ ನೋಡಿ, ಎಲ್ಲ ಕ್ಲೀನ್ ಆಯಿತು, ಎಷ್ಟು ಬೆಳ್ಳಗಾಗಿದೆ. ಈ ರೀತಿಯಾಗಿ ಸ್ವಲ್ಪನೂ ಕಪ್ಪು ಚುಕ್ಕೆ ಇರಬಾರ್ದು, ಆ ರೀತಿಯಾಗಿ ಎಲ್ಲವನ್ನು ತುರ್ಕೋಬೇಕಾಗುತ್ತೆ. ಈ ತುರಿದಾಗ ಉದುರಿದಂತಹ ಈ ಒಂದು ಪೌಡರನ್ನು, ಈ ತುರಿಯನ್ನು ನಾವು ಅಡುಗೆಗೆ, ಯಾವುದಾದ್ರೂ ಅಡುಗೆಗೆ ನಾವು ಉಪಯೋಗಿಸ್ಕೋಬೋದು, ವೇಸ್ಟ್ ಮಾಡೋದೇನು ಬೇಕಾಗಿಲ್ಲ. ಸೊ ಈಗ ನೋಡಿ, ಎಷ್ಟು ಚೆನ್ನಾಗಿ ಕೊಬ್ಬರಿ ಬೆಳ್ಳಗೆ ಚೆನ್ನಾಗಿ ತುರಿದಾಗಿದೆ. ಇದನ್ನು ಒಂದು ಕಡೆ ಸೈಡಿಗೆ ಎತ್ತಿಡೋಣ. ಈಗ ನಾವು ಎರಡನೆಯದಾಗಿ ಈ ಒಂದು ಕೊಬ್ಬರಿಯನ್ನು ಒಂದು ಚಾಕು ತಗೊಂಡು ಈ ರೀತಿಯಲ್ಲಿ ಕಟ್ ಮಾಡಬೇಕಾಗುತ್ತೆ. ಮೊದಲಿಗೆ ನಾನು ಒಂದು ದೊಡ್ಡ ಚಾಕುವಿನಿಂದ ಇದನ್ನು ಈ ರೀತಿ ಹೋಳು ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಾಡಿದ ನಂತರ ಒಂದು ಚಿಕ್ಕ ಚಾಕುವನ್ನು ಇವಾಗ ತಗೋಬೇಕಾಗುತ್ತೆ. ಯಾಕೆ ಅಂತಂದರೆ ದೊಡ್ಡ ಚಾಕುನಲ್ಲಿ ಅದು ಸಾಧ್ಯ ಇಲ್ಲ. ಚಿಕ್ಕ ಚಾಕು ತಗೊಂಡು ಈ ರೀತಿಯಾಗಿ ಸ್ಲೈಡ್ಸ್ ಸೈಡಲ್ಲೇ ಈ ರೀತಿ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ತೆಳುವಾಗಿ ಅದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಇದು ನಿಮಗೆ ಕಷ್ಟ ಅನಿಸಿದ್ರೆ, ಈ ರೀತಿ ಸೈಡಿಂದ ತೆಳುವಾಗಿ ಕಟ್ ಮಾಡೋದು ನಿಮಗೆ ಕಷ್ಟ ಅನಿಸಿದ್ರೆ ಬೇರೆ ರೀತಿಯಿಂದಲೂ ಕೂಡ ಅದನ್ನು ಕಟ್ ಮಾಡ್ಕೋಬೋದು. ಈಗ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಾಗಿ ಬರ್ತಾ ಇದೆ ಅಂತ. ಏನು ಕಷ್ಟ ಏನಲ್ಲ, ನಿಧಾನವಾಗಿ ಇದನ್ನು ಜಾಗರೂಕತೆಯಿಂದ ಮಾಡಬೇಕಾಗುತ್ತೆ. ಅದಾಗಲಿಲ್ಲ ಅಂದರೆ ನೋಡಿ, ಈ ರೀತಿಯಲ್ಲೂ ಕೂಡ ನೀವು ಕಟ್ ಮಾಡ್ಕೋಬೋದು. ಆದರೆ ಈ ರೀತಿಯಲ್ಲಿ ಕಟ್ ಮಾಡಿದ್ರೆ ಸ್ವಲ್ಪ ದಪ್ಪನಾಗಿ ಬರುತ್ತೆ, ಆದರೂ ಪರವಾಗಿಲ್ಲ. ಆಮೇಲೆ ಚಿಕ್ಕ ಪೀಸ್ ಮಾಡ್ಕೋಬೇಕಾದ್ರೆ ಜಾಸ್ತಿ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಈ ರೀತಿಯಾಗಿ ನೋಡಿ ನಾನು ಮಾಡ್ಕೊತಾ ಇದ್ದೀನಿ. ನಾನು ಮೊದಲಿಂದ ತೋರಿಸಿದ ರೀತಿಯಲ್ಲಾದರೂ ನೀವು ಮಾಡ್ಕೋಬೋದು, ಮತ್ತು ಈ ರೀತಿಯಾಗೂ ಕೂಡ ಮಾಡ್ಕೋಬೋದು. ಇದಾದ ಮೇಲೆ ಇದನ್ನು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಕಟ್ ಮಾಡ್ಕೋಬೋದು, ಇಲ್ಲ ಎರಡೆರಡು ಮೂರು ಮೂರು ಜೋಡಿಸ್ಕೊಂಡಾದ್ರೂ ಈ ರೀತಿಯಾಗಿ ಕಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಒಂದು ಕೊಬ್ಬರಿ ಕಟ್ ಮಾಡೋ ವಿಧಾನ ಇದೆಯಲ್ಲ, ಇದಕ್ಕೆ ತುಂಬ ತಾಳ್ಮೆ ಬೇಕು. ಕೊಬ್ಬರಿ ಆಗಲಿ, ಬೆಲ್ಲ ಆಗಲಿ, ಅಥವಾ ನಾವು ಸಂಕ್ರಾಂತಿಗೆ ಎಳ್ಳು ಬೆಲ್ಲ ತಯಾರು ಮಾಡ್ತೀವಿ, ಇದನ್ನು ತಯಾರಿಸ್ಬೇಕಾದ್ರೆ ತುಂಬ ತಾಳ್ಮೆಯಿಂದ ನಿಧಾನವಾಗಿ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಚಾಕು ಮತ್ತು ಕತ್ತರಿಗಳನ್ನು ಉಪಯೋಗಿಸಿ ಈ ಕೆಲಸನ ಮಾಡೋದ್ರಿಂದ ಇದು ತುಂಬ ಜಾಗರೂಕತೆಯಿಂದ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಅಂಗಡೀಲಿ ತೊಗೊಂಬಂದ್ಬಿಡ್ತಾರೆ ಇವಾಗ. ಆದರೆ ಮನೆಯಲ್ಲೇ ಮಾಡಿರ್ತಕ್ಕಂಥ ಎಳ್ಳು ಬೆಲ್ಲ ತುಂಬ ಆರೋಗ್ಯಕರವಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಒಂದು ಸ್ಕ್ವೇರ್ ಆಕಾರದಲ್ಲಿ ಇದು ಬಂದಿದೆ, ಕೊಬ್ಬರಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ತಯಾರಾಗಿದೆ ಇದು. ಈಗ ಮುಂದೆ ಬೆಲ್ಲವನ್ನು ತಯಾರು ಮಾಡ್ಕೊಳ್ಳೋಣ ಕಟ್ ಮಾಡಿಕೊಂಡು. ಇವಾಗ ನೋಡಿ, ಬೆಲ್ಲವನ್ನು ನಾನು ಈ ದೊಡ್ಡ ಚಾಕುವಿನಿಂದ ಈ ರೀತಿಯಾಗಿ ಬಡಿದು ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಈ ರೀತಿಯ ಕಬ್ಬಿಣದ ಒಂದು ರಾಡಾಗಲಿ ಅಥವಾ ಒಂದು ಜೀರಿಗೆ ಜಜ್ಜುವ ಅಥವಾ ಬೆಳ್ಳುಳ್ಳಿ ಜಜ್ಜುವಂತಹ, ಶುಂಠಿ ಜಜ್ಜುವಂಥ ಒಂದು ಕಲ್ಲಿದ್ರೂ ಕೂಡ ನಡೆಯುತ್ತೆ. ಈ ರೀತಿಯಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಚಾಕುನ ಅದ್ರ ಮೇಲಿಟ್ಟು ಮೇಲೆ ಈ ರೀತಿ ಹೊಡೆದ್ರೆ ನೋಡಿ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಪೀಸ್ ಪೀಸಾಗಿ ಬರುತ್ತೆ. ನೀವು ಅಚ್ಚು ಬೆಲ್ಲನೂ ತೊಗೋಬೋದು, ಅಚ್ಚು ಬೆಲ್ಲಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಉಂಡೆ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ದೇನೆ ಇಲ್ಲಿ. ಇದಾದ ನಂತರ ಇದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಲಿಕ್ಕೆ ನಾನು ಕತ್ತರಿಯನ್ನು ಉಪಯೋಗಿಸ್ತಾ ಇದ್ದೀನಿ. ಕತ್ತರಿಯಿಂದ ಈ ರೀತಿಯಾಗಿ ಸಣ್ಣ ಸಣ್ಣ ಒಂದು ತುಂಡುಗಳಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕೂಡ, ಏನು ಸಮಸ್ಯೆ ಇಲ್ಲ. ಇದನ್ನು ಉಂಡೆ ಬೆಲ್ಲದಲ್ಲಿ ಈ ರೀತಿ ಪುಡಿ ಪುಡಿ ಅಂದರೆ ಚಿಕ್ಕ ಚಿಕ್ಕ ತುಂಡುಗಳನ್ನು ಮಾಡುವಾಗ ಪುಡಿ ಪುಡಿಯಾಗಿ ಸ್ವಲ್ಪ ಉದುರೋದು ಸಹಜ. ಅದನ್ನು ನಾವು ಪುಡಿಯನ್ನು ಕೊನೆಗೆ ನಾವು ಜಾಲರಿಯಲ್ಲಿ ನಾವು ಸೋಸ್ಕೋಬೋದು. ಈಗ ಈ ರೀತಿಯಲ್ಲಿ ಕತ್ತರಿಯಲ್ಲಿ ನಾನು ತುಂಡುಗಳಾಗಿ ಮಾಡ್ಕೊತಾ ಇದ್ದೀನಿ. ಇದು ಸ್ಕ್ವೇರ್ ಆಕಾರದಲ್ಲೇ ಬರಬೇಕು ಅಂತ ಏನಿಲ್ಲ, ಈ ರೀತಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಬಂದರೆ ಸಾಕಾಗುತ್ತೆ. ಈಗ ಈ ಒಂದು ಬೆಲ್ಲದ ಕಟ್ ಮಾಡುವಂಥ ವಿಧಾನ ಮುಗೀತು. ಇದಾದ ನಂತರ ಈಗ ನಾನೇನು ಮಾಡ್ತೀನಿ, ಈ ಒಂದು ಬೆಲ್ಲವನ್ನು ಈ ರೀತಿಯಾಗಿ ಪುಡಿ ಪುಡಿಯನ್ನು ಕೆಳಗಡೆ ಈ ರೀತಿ ಸೋಸ್ಕೊತಾ ಇದ್ದೀನಿ. ಯಾವುದನ್ನು ನಾನು ಕೊಬ್ಬರಿ ಒಂದು ಸಿಪ್ಪೆನ ತುರಿಲಿಕ್ಕೆ ತೊಗೊಂಡಿದ್ನೋ ಅದೇ ಕೊಬ್ಬರಿ ತುರುವ ಮಣೆಯಲ್ಲಿ ಈ ರೀತಿ ಬೆಲ್ಲವನ್ನು ಸೋಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿ ಆಯ್ತು. ಇವಾಗ ಬೆಲ್ಲ ರೆಡಿಯಾಗಿದೆ. ಈಗ ಹುರಿಯುವಂತಹ ಕಾರ್ಯಕ್ರಮ. ಮತ್ತು ಕೊಬ್ಬರಿ ಮತ್ತು ಬೆಲ್ಲ ತಯಾರಾದ ಮೇಲೆ ನಾನು ಈ ಕಡಲೆ ಬೀಜವನ್ನು ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ನಿಧಾನವಾದಂಥ ಉರಿಯಲ್ಲಿ ಲೋ ಫ್ಲೇಮ್ ಇಟ್ಕೊಂಡು ಹುರಿಬೇಕಾಗುತ್ತೆ, ಇಲ್ಲಾಂದರೆ ಸೀದ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮ್ ಇಟ್ಕೊಂಡು ಹುರಿದ್ರೆ ಅದು ಸಿಪ್ಪೆ ಕಂಪ್ಲೀಟಾಗಿ ಉಂಡೆ ಉಂಡೆ ಥರ ಬರುತ್ತೆ ಕಾಳು, ಇಲ್ಲ ಅಂತಂದರೆ ಎರಡು ಹೋಳಾಗ್ಬಿಡುತ್ತೆ. ಈ ಒಂದು ಎಳ್ಳು ಬೆಲ್ಲಕ್ಕೆ ನಾವು ಹೋಳು ಹೋಳು ಹಾಕೋದಕ್ಕಿಂತ ಈ ರೀತಿ ಉಂಡೆ ಉಂಡೆಯಾಗಿ ಸಿಪ್ಪೆ ಸುಲಿಬೇಕಾಗುತ್ತೆ. ಈ ರೀತಿ ಕೈಯಲ್ಲಿ ನಿಧಾನವಾಗಿ, ಜಾಸ್ತಿ ಪ್ರೆಸ್ ಮಾಡಬೇಡಿ, ಲೈಟಾಗಿ ಈ ರೀತಿಯಾಗಿ ಮಾಡಿದ್ರೆ ಪೂರ್ತಿ ಹೋಲ್ ಕಾಳು ಬರುತ್ತೆ, ಕಡಲೆ ಬೀಜ ಹೋಲ್ ಬರುತ್ತೆ. ಇಲ್ಲ ಅಂದರೆ ಜಾಸ್ತಿ ಪ್ರೆಸ್ ಮಾಡಿದ್ರೆ ಅದು ಸ್ಪ್ಲಿಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳೋಣ. ಇದನ್ನು ನಾವು ಕೇರ್ಕೋಬೇಕಾಗುತ್ತೆ, ಸಿಪ್ಪೆನೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೇಲಿ ಚಿಕ್ಕದಾದ ಮರ ಏನಾದರೂ ಇದ್ದರೆ ಕೇರ್ಕೋಬೋದು, ಇಲ್ಲ ಇದೇ ರೀತಿ ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಂಡು ಇದನ್ನು ಈ ರೀತಿ ಸಪ್ರೇಟ್ ಕೂಡ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿಯಾಗಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ತಯಾರಾಗಿದೆ. ಇವಾಗ ಪೂರ್ತಿ ಉಂಡುಗಾಳು ಬಂದಿದೆ. ಪೂರ್ತಿಯಾದಂತಹ ಒಂದು ಕಡಲೆ ಬೀಜ ತಯಾರಾಯಿತು. ಈಗ ಎಳ್ಳನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಎಳ್ಳನ್ನು ಜಾಸ್ತಿ ಉರಿಬಾರ್ದು, ಇದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಇದನ್ನು ಉರಿಯೋದ್ರಿಂದ ಏನಾಗುತ್ತೆ ಅಂದರೆ ಈ ಒಂದು Panchaphalahara ಅಂದರೆ ಎಳ್ಳು ಬೆಲ್ಲ ಏನು ಮಿಕ್ಸ್ ಮಾಡ್ತೀವಿ, ಇದು ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ವರ್ಗಾವಣೆ ಮಾಡ್ತಾಯಿದ್ದೀನಿ, ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಎಳ್ಳು ಚೆನ್ನಾಗಿ ಕೂಡ ಫ್ರೈ ಆಗಿದೆ, ಅಂದರೆ ಮೀಡಿಯಮ್ ಆಗಿ ಆಗಿದೆ. ಇದಾದ ಮೇಲೆ ನಾನು ಹುರಿಗಡಲೆಯನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಹುರಿಗಡಲೆ ಆಲ್ರೆಡಿ ಇದು ಹುರಿದಿರುತ್ತೆ, ಹಾಗಾಗಿ ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದನ್ನು ಕೂಡ ಸಪ್ರೇಟಾಗಿ ಹುರಿದು ಇಟ್ಕೊತಾ ಇದ್ದೀನಿ. ಹುರಿಗಡಲೆಯನ್ನು ಬಿಸಿ ಮಾಡಿದ ನಂತರ ಈಗ ಒಣ ಕೊಬ್ಬರಿಯನ್ನು ಏನು ಹೆಚ್ಚಿಟ್ಕೊಂಡಿದ್ದೆ ಆ ಒಣ ಕೊಬ್ಬರಿಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಿಧಾನವಾಗಿ ಈ ರೀತಿ ಕೈಯಾಡಿಸ್ಬೇಕಾಗುತ್ತೆ. ಈ ಒಂದು ಕೊಬ್ಬರಿಯನ್ನು ಬಿಸಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಎಳ್ಳು ಬೆಲ್ಲದ ಜೊತೆಗೆ ಈ ಕೊಬ್ಬರಿ ಸಿಕ್ಕಿದ್ರೆ ತಿನ್ನುವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಕಡಲೆ ಬೀಜ, ಎಳ್ಳು ಮತ್ತು ಕೊಬ್ಬರಿಯನ್ನು ಬಿಸಿ ಮಾಡ್ಕೊಂಡಾಯಿತು. ಈಗ ಈ ಎಲ್ಲ ಪದಾರ್ಥಗಳನ್ನ ನಾವು ಒಟ್ಟಿಗೆ ಸೇರಿಸೋಂಥ ಸಮಯ. ಈಗ ಈ 5 ಪದಾರ್ಥಗಳನ್ನು ನಾವು ಇದಕ್ಕೆ ಸೇರಿಸೋಣ. ಈ ಒಂದು ಎಳ್ಳಿನ ಬೌಲ್ಗೆ ನಾನಿವಾಗ ಕಡಲೆ ಬೀಜವನ್ನು ಸೇರಿಸ್ತಾ ಇದ್ದೀನಿ. ಕಡಲೆ ಬೀಜ ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ, ಹಾಗೆ ಕೊಬ್ಬರಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಕೊಬ್ಬರಿ ಕೂಡ ಸೇರಿಸ್ತಾ ಇದ್ದೀನಿ. ಈ ಎಳ್ಳಿನ ಒಂದು ಬೌಲ್ಗೆ ಕಡಲೆ ಬೀಜ ಸೇರಿಸಿ ಆಯಿತು, ಕೊಬ್ಬರಿ ಸೇರಿಸಿ ಆಯಿತು. ಈಗ ಹುರಿಗಡಲೆಯನ್ನು ಸೇರಿಸ್ತಾ ಇದ್ದೇನೆ. ಹುರಿಗಡಲೆಯ ನಂತರ ಬೆಲ್ಲವನ್ನು ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಬೆಲ್ಲವನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೂಡ. ಇದನ್ನು ಈ ರೀತಿಯಾಗಿ ಒಂದು ಚಿಕ್ಕ ಸ್ಪೂನನ್ನು ತಗೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಎಳ್ಳು ಎಲ್ಲ ತಳದಲ್ಲಿರುತ್ತೆ, ಸೊ ಅದು ಮೇಲೆ ಬರೋ ರೀತಿ ಈ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. 5 ಪದಾರ್ಥಗಳಿಂದ ತಯಾರಾದಂತಹ ಈ ಒಂದು Panchaphalahara ಅಥವಾ ಎಳ್ಳು ಬೆಲ್ಲ ತುಂಬಾ ರುಚಿಯಾಗಿದೆ ನೋಡಿ ಫ್ರೆಂಡ್ಸ್, ಆರೋಗ್ಯವಾಗಿಯೂ ಕೂಡ ಇರುತ್ತೆ. ನಾವು ಸಂಕ್ರಾಂತಿಯ ಹಬ್ಬಕ್ಕೆ ಪದಾರ್ಥಗಳನ್ನು ಹುರಿದು ಮಾಡೋದ್ರಿಂದ ಇದು ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲೇ ತಯಾರು ಮಾಡೋಂತಹ ಈ ಒಂದು ಎಳ್ಳು ಬೆಲ್ಲ ಆರೋಗ್ಯ ಕೂಡ ಆಗಿರುತ್ತೆ. ಮತ್ತು ಮನೆಯಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಒದಗುತ್ತೆ ಕೂಡ. ಮತ್ತು ಇದಕ್ಕೆ ಬೇರೆ ಯಾವುದೇ ಹೊರಗಿನ ಪದಾರ್ಥಗಳನ್ನು ನಾನು ಮಿಕ್ಸ್ ಮಾಡಿಲ್ಲ. ಮನೆಯಲ್ಲೇ ಇರುವಂತಹ ಏನು ಎಳ್ಳು, ಬೆಲ್ಲ, ಕೊಬ್ಬರಿ, ಕಡಲೆ ಬೀಜ, ಕಡಲೆ ಈ 5 ಪದಾರ್ಥಗಳ ಮಿಶ್ರಣದ ಈ ಒಂದು Panchaphalahara ತಯಾರಾಗಿದೆ ಕೂಡ. ಮಕ್ಕಳಿಗಂತೂ ತುಂಬಾ ಇಷ್ಟ. ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ನಾವು ನಮ್ಮ ಒಂದು ನೆಂಟರಿಷ್ಟರಾಗಲಿ, ಬಂಧು ಬಳಗ ಆಗಲಿ, ಸ್ನೇಹಿತರಾಗಲಿ, ನಮ್ಮ ವೆಲ್ವಿಷರ್ಸ್ ಆಗಲಿ, ಎಲ್ಲರ ಒಂದು ಮನೆಗಳಿಗೆ ಹೋಗಿ ನಾವು ಈ ಒಂದು ಎಳ್ಳು ಬೆಲ್ಲವನ್ನು ಕೊಟ್ಟು ಒಳ್ಳೆ ಮಾತಾಡು ಅಂತ ಹೇಳ್ತಾರೆ. ಆ ರೀತಿಯಾಗಿ ಎಳ್ಳು ಬೆಲ್ಲವನ್ನು ಹಂಚಿಕೊಂಡು ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಅಂತ ಹೇಳ್ತಾ, ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ, ರೆಸಿಪಿ ಮಾಡುವ ವಿಧಾನ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.